ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ನಮಸ್ತೆ.
ಮೊದಲನೇ ಸತಿ ನಾವು ಬರುವಾಗ ಇಲ್ಲಿ ಉತ್ತರ ಇದ್ದಿಲ್ಲ, ಹೊಸ ವಿಡಿಯೋ ಹೌದು. ಒಂದೇ ಸತಿ ನಾವು ಬಂದು ಬೇಡ್ಕೊಂಡು ಹೋಗಿದ್ರಿ. ಚಳಿಗೆ ಮಾತು ಬರ್ತಾ ಇಲ್ಲ.
ನಿಧಾನ ಮಾತಾಡಿ.
ನಾವು ನಮ್ಮ ಮನೆಯವ್ರಿಗೆ 5 ತಿಂಗಳಿಂದ ಅಂಗಡಿ ಮುಚ್ಚಿಬಿಟ್ಟಿದ್ರಿ, ವೆಲ್ಡಿಂಗ್ ಶಾಪಿಗೆ ಇದ್ದಾರೆ. ಕೆಲಸದಲ್ಲಿ ಕೆಲಸ ನಡೀತಾ ಇದ್ದಿಲ್ಲ.
ಓಕೆ.
ಅಂಗಡಿ ಮುಚ್ಚಿಬಿಟ್ಟಿದ್ದೀರಿ, ಅಂಗಡಿ ತೆಗ್ದಿಲ್ಲ, ಅಂಗಡಿ ಕಡೆನೂ ಹೋಗಿಲ್ಲ ನಾವು. ಆಮೇಲೆ ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು, ಎಲ್ಲ ಸೆಟ್ಟಾಗಿಲ್ಲ. ಆಮೇಲೆ ಇಲ್ಲಿ ಯೂಟ್ಯೂಬ್ ನೋಡಿದೆ. ಯೂಟ್ಯೂಬ್ ನೋಡಿದ ತಕ್ಷಣ ಈ ಅಮ್ಮನ ದೇವಸ್ಥಾನಕ್ಕೆ ಬರಬೇಕು ಅಂತ ಅನಿಸ್ತು. ಶನಿವಾರ ನೋಡಿದ್ರಿ, ಭಾನುವಾರ ಬಂದ್ಬಿಟ್ರಿ.
ಓಕೆ.
ಬಂದಿದ್ದ ದಿನಾನೇ ಆವಾಗ ಉತ್ತರ ಇಲ್ಲಿ ಇಲ್ಲ, ಶುಕ್ರವಾರ ಮಂಗಳವಾರ ಅಂತ ಹೇಳ್ಬಿಟ್ರು. ನಾವು ಹೋಗಿ ಇಲ್ಲಿ ಬೇಡ್ಕೊಂಡು ಹೋಗಿದ್ರೆ ಅಷ್ಟೇ, ಕೆಲಸ ವಿಷಯಕ್ಕೆ ಬೇಡ್ಕೊಂಡು ಹೋಗಿದ್ರು. ಆವತ್ತೇ ನಮಗೆ ಈ ಅಮ್ಮನ ಹತ್ರ ಉತ್ತರ ಸಿಕ್ಬಿಟ್ಟು ಕೆಲಸ ಬಂದ್ಬಿಡ್ತು. ಎರಡು ಕಡೆಯಿಂದ ಕೆಲಸ ಬಂದ್ಬಿಡ್ತು. ಆಮೇಲೆ ಇವಾಗ 4 ಜನ ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ಇಲ್ಲಿ ಬಂದು ಮಾರನೇ ದಿವ್ಸಕ್ಕೆ ಇಲ್ಲಿ ಸಿಕ್ಕಾಯ್ತು.
ಮಾರನೇ ದಿವಸದಲ್ಲಿ ಕೆಲಸ ಬಂದಮೇಲೆ ಒಂದು 2 ಲಕ್ಷ ರೂಪಾಯಿ ಕೆಲಸ ಬಂದ್ಬಿಡ್ತು.
ಹಾಂ ಹಾಂ.
2 ಲಕ್ಷ ರೂಪಾಯಿ ಕೆಲಸ ಬಂದಿದ್ಮೇಲೆ ನಮ್ಗೆ ಫುಲ್ ನಂಬಿಕೆ ಬಂದ್ಬಿಡ್ತು ಅಮ್ಮನ ಮೇಲೆ. ಬಂದಿದ್ಮೇಲೆ ಆಮೇಲೆ ಮಕ್ಕಳು ಇದ್ದಿಲ್ಲ, ಅದು ಕೆಲಸದ ಮೇಲೆ ಜನ ಇದ್ದಿಲ್ಲ. ಆಮೇಲೆ ಇಲ್ಲಿ ಬಂದು ಸೆಕೆಂಡ್ ಟೈಮ್ ಬಂದು ಹೋಗುವಾಗ 4 ಜನ ಕೆಲಸ ಬಂದರು. ಕೆಲಸ ಬಂದಮೇಲೆ ಇವಾಗ ಕೆಲಸ ನಡೀತೈತೆ. 4 ಜನಕ್ಕೆ ಪೇಮೆಂಟ್ ಕೊಡೋ ಥರ ಆಗ್ತಾಯಿದೆ. ಇವಾಗ ಇಲ್ಲಿ ಬರುವಾಗ ನಮ್ಮ ಕೈಯಾಗ 1 ರೂಪಾಯಿ ದುಡ್ಡಿದ್ದಿಲ್ಲ.
ಹಾಂ ಹಾಂ.
ಇಲ್ಲಿ ಬಂದಮೇಲೆ ನಾವು ಅಂಗಡಿ ಓಪನ್ ಮಾಡಿದ್ರಿ. ಆಮೇಲೆ 4 ಜನ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ನಾವು ಚೆನ್ನಾಗಿದ್ದೀರಿ. ಮಗು ವಿಷಯಕ್ಕೆ ಬೇಡ್ಕೊಂಡಿದ್ದೀರಿ, ಮೊರ ನೀರು ಹಾಕ್ಸ್ಕೊಬೇಕು ಅಂತ ಹೇಳಿದ್ರಿ. ಎರಡನೇ ಸತಿ ನಾವು ಮೊರ ನೀರು ಹಾಕ್ಸ್ಕೊಂಡಿದ್ದೀವಿ, ಅದು ನಡೀತಾ ಇದೆ ಅಂತ ನಂಬಿಕೆ ಐತೆ.
ಅಮ್ಮ, ಇಲ್ಲಿ ಬರೋಂಥ ಭಕ್ತಾದ್ರಿಗೆ ಏನು ಹೇಳ್ತೀರಾ?
ಭರತ ಭಕ್ತರಿಗೆ ಏನಂತ ಹೇಳ್ತೀರಿನ, ಆ ದೇವ್ರು ಇಲ್ಲಿ ಇದ್ದಲ್ಲ, ಸತ್ಯವಾಗಿ ಇತ್ತಲ್ಲ. ಆ ಯಮ್ಮನ ಹತ್ರ ನಾವು ಒಂದು ಪೂಜೆ ಕೂಡ ಮಾಡಿಸ್ಕೊಂಡಿಲ್ಲ, ಒಂದು ಮಲ ಹೂವು ಇಸ್ಕೊಂಬಂದು ಹಾಕಿಲ್ಲ. ಅಲ್ಲಿ ಕುತ್ಕೊಂಡು ಬೇಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಆವಾಗ ನಮ್ಗೆ ರಿಸಲ್ಟ್ ಕೊಟ್ಬಿಟ್ರು. ಏನೇ ಕೋರಿಕೆ ಏನೇ ಇರಲಿ ಇಲ್ಲಿ ನಡೀತೈತೆ. ಮನಸಾರ್ ಪೂರ್ತಿಯಿಂದ ನಾವು ಬೇಡ್ಕೊಂಡು ಹೋದ್ರೆ ನಡೀತೈತೆ. ಆ ಅಮ್ಮನ ಕೊಡೋ ಉತ್ತರ ಹಂಗೆ ನಡೀತೈತೆ. ಆ ತಾಯಿ ಕೊಡೋ ಉತ್ತರ, ಅಲ್ಲಿ ಕುತ್ಕೊಂಡು ಹೇಳೋ ಉತ್ತರ ಹಂಗೆ ನಡೀತೈತೆ. ನಮ್ಮ ವಿಷಯದಲ್ಲಿ ನಡೀತೈತೆ. ಅದಕ್ಕೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗುನ ಕರ್ಕೊಂಬಂದಿದ್ದೀವಿ.
ಓಕೆ.
ನಮ್ಮ ವಿಷಯದಲ್ಲಿ ನಡೀತೈತಲ್ಲ, ಅದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ. ಇವಾಗ ನಾವು ಇಲ್ಲಿ ಬಂದು ಹೋದ್ಮೇಲೆ ನಮಗೆ ಕೆಲಸ ಒಂದು 3 ಕಡೆಯಿಂದಲೇ ಬಂದ್ಬಿಡ್ತದೆ.
ಇಲ್ಲಿ ಬಂದು ಹೋದ್ಮೇಲೆ
ಇಲ್ಲಿ ಬಂದು ಹೋಗಿದ್ರೆ ಸಾಕು, ಕೆಲಸ ಮೇಲೆ ಕೆಲಸ ನಡೀತೈತೆ.
ಅಂದರೆ ಇಲ್ಲಿ ಅಷ್ಟು ಸತ್ಯ ಇದೆ ಅಂತ ಹೇಳ್ತಾ ಇದ್ದೀರಾ?
ಶಕ್ತಿ ಐತೆ. ನಾನು ಅಷ್ಟು ಏನು ಬಂದಿದ್ದ ದಿನಾನೇ ಏನು ನಾವು ತಮಿಳು ಕನ್ನಡ ಅಷ್ಟು ಬರಲ್ಲ.
ಬರಲ್ಲ.
ಏನಂದರೆ ಅಷ್ಟು ಫಾಸ್ಟಾಗಿ ನಡೀತಾ ಇದೆ ಕೆಲಸ. ಹೆಂಗೆಂದರೆ ತೆಲ್ಕೊಂಡು ಹೋಗಿ ಆ ಅಮ್ಮನ ಹತ್ರ ಬೇಡ್ಕೊಂಡು ಹೋದ್ಮೇಲೆ ಕಣ್ಣಾಗ ನೀರು ಹಾಕೊಂಡು ಆ ಅಮ್ಮನು ನಾನು ಇದೀನಿ ಬಾ ಅಂತ ಕರೆದ್ಲು. ಆದರೆ ನಮ್ಮ ಕೈ ಬಿಟ್ಟಿಲ್ಲ, ಕೊಟ್ಬಿಟ್ಲು. ಅವ್ರು ಸಂತೋಷ ಆಗಿದ್ದಾರೆ. ಈ ವಿಷಯನ ಕೊಟ್ಬಿಡ್ತಲ್ಲ ಅಂತ ನಂಬಿಕೆ ಐತೆ.